ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ನೆಲನೊಂದೇ ಹೊಲಗೇರಿ ಶಿವಾಲಯಕ್ಕೆ, ಜಲವೊಂದೇ ಶೌಚ ಅಚಮನಕ್ಕೆ, ಕುಲವೊಂದೇ ತನ್ನ ತಾನರಿದವಂಗೆ, ಫಲವೊಂದೇ ಷಡುದರ್ಶನ ಮುಕ್ತಿಗೆ, ನಿಲವೊಂದೇ ಕೂಡಲ ಸಂಗಮ ದೇವ ನಿಮ್ಮನರಿದವಂಗೆ. ಇದು ಸ್ವಲ್ಪ ಮಟ್ಟಿಗೆ ಪ್ರಸಿದ್ಧವಾದ ವಚನ. ಆದರೆ ಇದನ್ನು ಸಂಪೂರ್ಣವಾಗಿ ಗಮನಹರಿಸಿ ಅರ್ಥ ಮಾಡಿಕೊಂಡು ಜೀವನದಲ್ಲಿ ಬದುಕಿರೋರು ತುಂಬ ಕಡಿಮೆ ಅಂತಲೇ ಹೇಳಬೇಕು. 12ನೇ ಶತಮಾನದಷ್ಟು ಹಿಂದೆನೆ ಭಾರತ ದೇಶದ ಭೂಮಿಯಲ್ಲಿ ನಿಂತುಕೊಂಡು ಬಸವಣ್ಣನವರು ಎಂಥ ಅದ್ಭುತವಾದಂತಹ ವಿಚಾರ ಮಾಡಿದರು, ಆಶ್ಚರ್ಯ ಆಗತ್ತೆ. ನೆಲನೊಂದೇ ಹೊಲಗೇರಿ ಶಿವಾಲಯಕ್ಕೆ ಅಂದರೆ ಶಿವಾಲಯ ಅತ್ಯಂತ ಪವಿತ್ರವಾದ ಜಾಗ ಅಂತ ತಿಳ್ಕೊಂಡಿದೀವಿ ನಾವು. ಹೊಲಗೇರಿ ಅಂದರೆ ಕನಿಷ್ಠ, ಈಗೆಲ್ಲ ನೀವೇನು ಸ್ಲಮ್ಸ್ ಅಂತ ಕರಿತಿರಲ್ಲ, ಅಂತಹ ಪ್ರದೇಶ ಅಂತ ಇಟ್ಕೊಳ್ಳಿ. ಅಂದರೆ ಶಿವಾಲಯ ಇರೋದು ಭೂಮಿ ಮೇಲೆ, ಹೊಲಗೇರಿ ಇರೋದು ಭೂಮಿ ಮೇಲೆ. ನೆಲನೊಂದೇ ಹೊಲಗೇರಿ ಶಿವಾಲಯಕ್ಕೆ, ಜಲವೊಂದೇ ಶೌಚ ಅಚಮನಕ್ಕೆ. ಶೌಚ ಕಾರ್ಯ ಗೊತ್ತು ನಿಮಗೆಲ್ಲ, ಏನು ಫ್ರೆಶ್ ಆಗೋದು ಅಂತ ಹೇಳ್ತೀರಿ, ಇವಾಗ ರೆಸ್ಟ್ ರೂಮ್ ಅಂತ ಹೇಳ್ತೀರಿ, ಶೌಚಾಲಯ ಅಂತ ಹೇಳ್ತೀರಿ. ಅಲ್ಲಿ ಬಳಸುವ ನೀರು ಮತ್ತು ಆಚಮನ ಮಾಡೋದು ಅಂದರೆ ಬಾಯಿ ತೊಳ್ಕೊಳ್ಳೋದು, ಆರ್ಘ್ಯ ಅಂದ್ರೆ ಕೈ ತೊಳ್ಕೊಳ್ಳೋದು, ಪಾದ ತೊಳ್ಕೊಳ್ಳೋದು, ಹೀಗೆ ಎಲ್ಲದಕ್ಕೂ ಬಳಸ್ತಕ್ಕಂಥ ನೀರು ಒಂದೇ, ಜಲ ಒಂದೇ ಶೌಚ ಅಚಮನಕ್ಕೆ. ಕುಲ ಒಂದೇ ತನ್ನ ತಾನರಿದವಂಗೆ ಅಂದ್ರೆ ತನ್ನ ದೇಹ, ಆತ್ಮ, ಮನಸ್ಸು, ಬುದ್ಧಿಗಳನ್ನು ಅರ್ಥ ಮಾಡ್ಕೊಂಡವರು ಯಾರಿದಾರೋ ಅವ್ರಿಗೆ ಒಂದೇ ಕುಲ, ಆ ಕುಲ ಈ ಕುಲ, ಜಾತಿ ಕುಲ ಗೋತ್ರ ಭೇದ ಮಾಡೋದಿಲ್ಲ ಅವನು. ಯಾರು ನಿಜವಾಗಿ ಸತ್ಯವನ್ನು ಅರ್ತಿರ್ತಾನೋ, ಯಾರು ತನ್ನನ್ನು ತಾನು ಅರ್ಥಕೊಂಡಿರ್ತಾನೋ ಅವನು ಕುಲಭೇದ ಜಾತಿ ಭೇದ ಮಾಡೋದಿಲ್ಲ. ಕುಲ ಒಂದೇ ತನ್ನ ತಾನು ಅರಿದವಂಗೆ, ಫಲವೊಂದೇ ಷಡ್ದರ್ಶನ ಮುಕ್ತಿಗೆ. 6 ದರ್ಶನಗಳು ಅಂತ ಬರ್ತವೆ. ಯೋಗ, ನ್ಯಾಯ, ವೈಶೇಷಿಕ, ಯೋಗ, ಪೂರ್ವಮೀಮಾಂಸ, ಉತ್ತರ ಮೀಮಾಂಸ ಅಂತ ಹೇಳಿ ಒಟ್ಟು 6 ದರ್ಶನಗಳು. ಅವುಗಳ ಗುರಿ ಮೋಕ್ಷ, ಮುಕ್ತಿಯನ್ನು ಪಡಿತಕ್ಕಂಥದ್ದು. ಒಂದೊಂದು ನ್ಯಾಯ, ಒಂದು ಏನು ಪದ್ಧತಿಯನ್ನ ಹೇಳ್ತವೆ. ಸಾಂಖ್ಯ ಕೂಡ ಒಂದು ದರ್ಶನ. ಯೋಗ ದರ್ಶನ, ಸಾಂಖ್ಯ ದರ್ಶನ, ನ್ಯಾಯ, ವೈಶೇಷಿಕ, ಪೂರ್ವಮೀಮಾಂಸ, ಉತ್ತರ ಮೀಮಾಂಸ ಅಂತ ಏನು ಬರುತ್ತೆ.
ಆ ಆರೂ ದರ್ಶನಗಳು ಬೇರೆ ಬೇರೆ ಅಂತ ಅನ್ಸಿದ್ರು ಕೂಡ, ಒಂದಕ್ಕೊಂದಕ್ಕೆ ವಿರುದ್ಧ ಅಂತ ಕೆಲವು ಸಾರಿ ಅನ್ಸಿದ್ರು ಕೂಡ, ಆ ಮುಖ್ಯ ಗುರಿ ಏನಪ್ಪಾ ಅಂತಂದ್ರೆ ಅದು ಮೋಕ್ಷ ಅನ್ನುವಂಥದ್ದು. ಫಲ ಒಂದೇ ಷಡುದರ್ಶನ ಮುಕ್ತಿಗೆ, ಮುಕ್ತಿ ಪಡಿಬೇಕು ಅಂತಕ್ಕಂಥದ್ದೇ ಜೀವಾತ್ಮನ ಕೊನೆಯ ಉದ್ದೇಶ. ಅಥವಾ ಮಹಾತ್ಮರು, ಸಂತರು, ಶರಣರು ಮೋಕ್ಷಕ್ಕಾಗಿ ಅವರು ಪ್ರಯತ್ನ ಪಡ್ತಾರೆ. ಹೆಸರು ಬೇರೆ ಬೇರೆ ಇರ್ಬೋದು. ಬೌದ್ಧರು ನಿರ್ವಾಣ ಅಂತ ಹೇಳಿದ್ರು, ಜೈನರು ಜಿನತ್ವ ಅಂತ ಹೇಳಿದ್ರು, ಶರಣರು ಲಿಂಗಾಂಗ ಸಾಮರಸ್ಯ ಅಂತ ಹೇಳಿದ್ರು. ಆದರೆ ಮೋಕ್ಷ ಅನ್ನುವಂಥದ್ದು ಅದು ಒಂದೇ. ಅದು ಷಡು ದರ್ಶನಗಳಿಂದ ಯಾವುದೇ ದರ್ಶನದಿಂದ ಸಿಕ್ಕರೂ ಕೂಡ ಮೋಕ್ಷ ಒಂದೇ. ಹಾಗೆ ಕೂಡಲ ಸಂಗಮ ದೇವ ನಿಲವೊಂದೇ ನಿಮ್ಮ ನರಿದವಂಗೆ. ಅಂದರೆ ಕೆಲವರು ಪ್ರಶ್ನೆ ಇತ್ತು, ಏನು ಅಂತಂದರೆ, ನಾವು ಒಂದು ಮನೆಯಲ್ಲಿ 3 ಜನ, 4 ಜನ, 5 ಜನ, 6 ಜನ ಹೊಂದ್ಕೊಂಡು ಹೋಗೋದು ಕಷ್ಟ. ಒಬ್ರದ್ದು ಒಂದೊಂದು ಥರ ನಿಲುವಿರ್ತದೆ, ಒಬ್ರದ್ದು ಒಂದೊಂದು ಅಪೇಕ್ಷೆ ಇರ್ತದೆ, ಒಬ್ಬೊಬ್ಬರಿಗೆ ಬೇರೆ ಬೇರೆ ಇಚ್ಛೆಗಳಿರ್ತವೆ, ಹವ್ಯಾಸಗಳು ಬೇರೆ ಬೇರೆ ಇರ್ತವೆ. ಕೆಲವು ಸಾರಿ ಇವು ಜಗಳಕ್ಕೂ ಕೂಡ ಕಾರಣ ಆಗುತ್ತೆ. ಅಂಥದ್ರಲ್ಲಿ ಬಸವಣ್ಣನವರು ಮತ್ತು 770 ಅಮರಗಣಗಳು, ಅಂದರೆ ಬಸವಣ್ಣವರು ಸೇರಿನೇ ಎಲ್ಲ ಶರಣರು 770 ಅಮರಗಣಗಳು ಅಂತಲೇ ಬಳಸ್ತಾರೆ. ಶಿವಗಣಗಳು, ಅಮರಗಣಗಳು ಅಂತ ಬಳಸ್ತಾರೆ. ಈ 770 ಜನ ಅಷ್ಟೇ ಅಲ್ಲದೆ ಲಕ್ಷದ ಮೇಲೆ 96,000 ಜಂಗಮರು, ಜೊತೆಗೆ ಇನ್ನೂ ಕೆಲವರು ಸಾಧಕರಿದ್ರು 2,30,000ದವರೆಗೂ ಹೋಗುತ್ತೆ ಅದು. ಅಂದರೆ ವಚನಗಳನ್ನು ನಾವು ಅಧ್ಯಯನ ಮಾಡಿದಾಗ ಇಷ್ಟು ಜನ ಒಂದೇ ಕಡೆ ಇದ್ರೂ ಕೂಡ ಹೊಡೆದಾಟಗಳಾಗಲಿ, ಬಡದಾಟಗಳಾಗಲಿ, ಜಗಳಗಳು, ಭಿನ್ನಾಭಿಪ್ರಾಯಗಳು ಇರಲಿಲ್ಲ ಅಂತಲ್ಲ, ಭಿನ್ನಾಭಿಪ್ರಾಯ ಇದ್ದೇ ಇರ್ತದೆ. ಈ 770 ಅಮರಗಣಗಳಲ್ಲಿ ಭಿನ್ನಾಭಿಪ್ರಾಯಗಳು ಕಡಿಮೆನೆ, ತುಂಬ ಕಡಿಮೆ. ಯಾಕೆ ಅಂದರೆ ಅವರು ಪರಮಾತ್ಮನನ್ನು ಅರಿತವರು. ಕೂಡಲ ಸಂಗಮ ದೇವ ನಿಲವೊಂದೇ ನಿಮ್ಮನ್ನು ಅರಿದವಂಗೆ. ಹಾಗಾಗಿ ಅಲ್ಲಿ ಒಬ್ರಿಗಿಂತ ಒಬ್ರು ದೊಡ್ಡವರಿದ್ರು. ಬಸವಣ್ಣವ್ರಿಗಿಂತ ಪ್ರಭುದೇವರು ದೊಡ್ಡವರು, ಪ್ರಭುದೇವ್ರಿಗಿಂತ ಬಸವಣ್ಣವ್ರು ದೊಡ್ಡವರು. ಇವರಿಬ್ರು ಚನ್ನಬಸವಣ್ಣ ಬಹಳ ದೊಡ್ಡವರು ಅಂತ ಹೇಳ್ತಾರೆ. ಸಿದ್ದರಾಮೇಶ್ವರರು ಬಹಳ ದೊಡ್ಡವರೇನೆ. ಮಹಾದೇವಿ ಅಕ್ಕನ್ನಂತೂ ಎಲ್ಲರೂ ದೊಡ್ಡ ಸ್ಥಾನಕ್ಕೆ ಏರಿಸಿದ್ದಾರೆ. ನಿಜ, ಮಹಾದೇವಿ ಅಕ್ಕ ಅಂತ ಸಾಧನೆ ಮಾಡಿದ್ರು. ಅಂದ್ರೆ ಇಷ್ಟೆಲ್ಲ ಇದ್ರೂ ಕೂಡ ಯಾರು ನಾನು ದೊಡ್ಡವನು ಅಂತ ಯಾರು ಹೇಳೋದಿಲ್ಲ. ನನಗಿಂತ ನೀನು ಚಿಕ್ಕವನು, ನೀನು ನನ್ನ ಮಾತು ಕೇಳಬೇಕು, ಅಥವಾ ನಾನು ಸಾಹುಕಾರ, ನನಗೆ ಬೆಲೆ ಕೊಡಬೇಕು ಅಂತೇಳಿ ಅಲ್ಲಿ ಯಾರು ಬಯಸ್ತಿರ್ಲಿಲ್ಲ.
ಆದ್ದರಿಂದ ಅವರಿಗೆ 36 ವರ್ಷಗಳ ಕಾಲ ಕಲ್ಯಾಣದಲ್ಲಿ, ಅಥವಾ ಇನ್ನೂ 9 ವರ್ಷ ಮೊದಲದು, 36 ಪ್ಲಸ್ ಮೊದಲು 6, ಮಂಗಳವಾಡದಲ್ಲಿ ಒಂದು 6 ವರ್ಷ ಇದ್ದಾಗಲೇ ಶುರುವಾಗಿದೆ ಕ್ರಾಂತಿ. ಕಲ್ಯಾಣದ ಪರಿಕಲ್ಪನೆ, ಮಹಾಮನೆಯ ಪರಿಕಲ್ಪನೆ, ಏನ್ ಮಾಡಬೇಕು ನಾವು, ಹೇಗಿರ್ಬೇಕು, ಎಲ್ಲರಿಗೂ ಒಳಗಡೆ ಬಿಟ್ಕೊಂಡ್ರು ಬಸವಣ್ಣವ್ರು. ಅದು ಬಹಳ ದೊಡ್ಡ ಕ್ರಾಂತಿ. ಒಬ್ಬ ಪ್ರಧಾನಮಂತ್ರಿ ಅಳಿಯ, ಬಲದೇವರಸರ ಅಳಿಯ, ಜೊತೆಗೆ ಬಿಜ್ಜಳನಿಗೆ ಬೇಕಾದಂಥವನು, ಕರ್ಣಿಕ ವೃತ್ತಿಯಿಂದ ಮೇಲಕ್ಕೆ ಹೋಗ್ತಾ ಹೋಗ್ತಾ ಭಂಡಾರಿ ಆದ್ರ ಮುಂದೆ ಅರ್ಥಮಂತ್ರಿ ಅಂತ ಕರಿತೀರ, ಹಣಕಾಸು ಮಂತ್ರಿ ಅಂತೇಳಿ. ಅಂಥ ಹುದ್ದೆಯಲ್ಲಿ ಇರೋರು ಹುಟ್ಟಿನಿಂದ ಬ್ರಾಹ್ಮಣ, ಸಾಧಕನಾಗಿ ಲಿಂಗವಂತ ಧರ್ಮವನ್ನು ಕೊಟ್ಟಂಥವ್ರು, ಅಂಥವ್ರು ಯಾವ ಜಾತಿ ಭೇದ ಇಲ್ಲಿ ಬನ್ನಿ ನಮ್ಮ ಮನೆಗೆ ಬನ್ನಿ, ನಿಮ್ಗೇನು ವಿಚಾರ ಬರ್ತದೆ ಹೇಳಿ ಅಂತ ಕರೆದಾಗ ಎಷ್ಟು ಸಂತೋಷ ಆಗಿರ್ಬೇಕಲ್ಲ. ಅದು ಬಸವಣ್ಣನವರ ದೊಡ್ಡತನ, ಬಸವಣ್ಣನವರಿಗೆ ಆದ ಸಾಕ್ಷಾತ್ಕಾರ. ಈಗ ಶಂಕರಾಚಾರ್ಯರಿಗೆ ಆದ ಸಾಕ್ಷಾತ್ಕಾರ ಏನಪ್ಪಾ ಅಂತ ಕೇಳಿದ್ರೆ ಅವ್ರು ಹೇಳ್ತಾರೆ, ಬ್ರಹ್ಮ ಒಂದೇ, ಬ್ರಹ್ಮ ಸತ್ಯ ಜಗನ್ಮಿಥ್ಯ, ಜೀವೋ ಬ್ರಹ್ಮ ನ ಪರಹ. ಅವ್ರಿಗೆ ಸಾಕ್ಷಾತ್ಕಾರ ಆಗಿದ್ದು. ಆದ್ರೆ ಬಸವಣ್ಣವ್ರಿಗೆ ಸಾಕ್ಷಾತ್ಕಾರ ಆಗಿದ್ದೇನೆಂದ್ರೆ ಅದು ಅನೇಕ ವಚನಗಳಲ್ಲಿ ವ್ಯಕ್ತ ಆಗಿದೆ. ಈ ವಚನದಲ್ಲೂ ಕೂಡ ಒಂದು ಸಾಕ್ಷಾತ್ಕಾರ ಆಗಿದೆ, ನೆಲನೊಂದೇ ಹೊಲಗೇರಿ ಶಿವಾಲಯ. ಇದಕ್ಕಿಂತ ಇನ್ನೇನಪ್ಪ ನೀವು ಮಾಡೋದು? ಮನೆಗಳನ್ನ ನಿಮ್ ನಿಮ್ಮ ಓಣಿ ಅಂತ ಮಾಡ್ಕೊಂಡಿರ್ತೀರಲ್ಲ, ಓಣಿ ಓಣಿ, ಅವ್ರ ಓಣಿ ಇವ್ರ ಓಣಿ ಅಂತ ಜಾತಿಗಳ, ಅಲ್ಲೂ ಕೂಡ ಜಾತಿ ಧರ್ಮ ಕುಲ ಗೋತ್ರ ಎಲ್ಲ ಬರ್ತಿರ್ತವೆ. ಈಗೆಲ್ಲ ನಗರ ಪ್ರದೇಶದಲ್ಲಿ ಅದೆಲ್ಲ ಇಲ್ಲ, ಆದ್ರೆ ಹಳ್ಳಿಗಳಲ್ಲಿ ಇನ್ನೂ ಸ್ವಲ್ಪ ಸ್ವಲ್ಪ ಉಳ್ಕೊಂಡಿದೆ ಅದು. ಅದು ಇರ್ಬೇಕು ಹಳ್ಳಿಲಿ. ಯಾಕಂದ್ರೆ ಈಗ ಯಾರೋ ಒಬ್ಬ ಮಾಂಸ ತಿಂತಕ್ಕಂಥವನು, ಮಾಂಸಾಹಾರಿ, ಬೇರೆಯವ್ರ ಮನೆ ಹತ್ರ ಎಲ್ಲ ಇದ್ಕೊಂಡು ಆ ಮಧ್ಯದಲ್ಲಿ ಮನೆ ಬಂದು ಆ ಕಡೆ ಈ ಕಡೆ ಆ ಮಾಂಸದ ಏನಾದ್ರು ಚೆಲ್ಲೋದು, ಆ ಕ್ರೂರವಾಗಿ ಕತ್ತರಿಸೋದು ಇದೆಲ್ಲ ನೋಡಿದ್ರೆ ಹಿಂಸೆ ಆಗತ್ತೆ. ಅದು ಒಂದ್ ರೀತಿ ಒಳ್ಳೇದೇ ಈಗಿನ ಕಾಲಕ್ಕೆ. ದೂರ ಅಂದ್ರೆ ಓಣಿ ಓಣಿ ಪ್ರತ್ಯೇಕ ಇರೋದಾದ್ರೆ ಬಸವಣ್ಣವ್ರು ಹೇಳಿದ್ರು, ಅವಾಗ ಕೆಳಗಿನ ಜನಾಂಗದವ್ರು ಹಿಂಸೆ ಮಾಡ್ತಿರ್ಲಿಲ್ಲ, ಇಷ್ಟೊಂದು ಹಿಂಸೆ ಮಾಡ್ತಿರ್ಲಿಲ್ಲ. ಇನ್ನು ಮೇಲ್ ಜನಾಂಗದವರೇ ಯಾಗ ಯಜ್ಞಗಳ ಹೆಸರಿನಲ್ಲಿ ಬಲಿ ಕೊಡ್ತಾ ಇದ್ರು, ಅವುಗಳನ್ನು ಕತ್ತರಿಸ್ತಾ ಇದ್ರು. ಬರೀ ಒಂದೇ ಸಾರಿ ಕತ್ತರಿಸ್ತಿರ್ಲಿಲ್ಲ, ಕಂಬಕ್ಕೆ ಕಟ್ಬಿಟ್ಟು ಒಂದೊಂದೇ ಒಂದೊಂದೇ ಖಂಡವನ್ನ ಮಂತ್ರ ಹೇಳ್ತಾ ಹೇಳ್ತಾ ಅದನ್ನ ಚುಚ್ಚಿ ಚುಚ್ಚಿ ತೆಗೆದು ತುಪ್ಪದಲ್ಲಿ ಹಾಕಿ ಆಮೇಲೆ ಪ್ರಸಾದ ಅಂತ ತಗೊಂತಿದ್ರು ಎಲ್ಲರೂ ತಗೊಂತಿದ್ರು. ಆದರೆ ನಿಜವಾಗಿ ಮಾಂಸಾಹಾರವನ್ನ ಕಟ್ಟುನಿಟ್ಟಾಗಿ ನಿಷೇಧಿಸಿದ ಧರ್ಮ ಮೊಟ್ಟ ಮೊದಲಿಗೆ ಜೈನ ಧರ್ಮ, ಆಮೇಲೆ ಲಿಂಗಾಯತ ಧರ್ಮ. ಇವೆರಡು ಕಟ್ಟುನಿಟ್ಟಾಗಿ ನಿಷೇಧಿಸ್ತವೆ, ಯಾವ ಕಾರಣಕ್ಕೂ ತಿನ್ನಂಗಿಲ್ಲ.
ಈಗ ನೀವು ಕೇಳ್ಬೋದು, ಹಂಗಾರೆ ಜೈನರು ಲಿಂಗಾಯತರು ತಿನ್ನೋದೇ ಇಲ್ವೇನ್ರಿ? ಹುಟ್ಟಿನಿಂದ ಜೈನರು ಲಿಂಗಾಯತರು ಬೇರೆ, ಆದ್ರೆ ಸಂಸ್ಕಾರದಿಂದ ಆ ಸಾಧನೆಯಿಂದ ಜೈನರಾಗೋದು ಲಿಂಗಾಯತರಾಗೋದು ಬೇರೆ. ಈಗ ಎಲ್ಲ ಜಾತಿ ಪ್ರಕಾರ ಹಿಡ್ಕೊಂಡು ಹೊರಟಿದ್ದಾರೆ, ಅವು ಕೂಡ ಜಾತಿ ಮಾಡ್ಬಿಟ್ಟಿದ್ದಾರೆ. ಆದ್ರೆ ನಿಜವಾಗಿ ಮೂಲ ಗುರುಗಳೇ ಹೇಳೋದು ಅಹಿಂಸಾ ಪರಮೋ ಧರ್ಮ ಅಂತ ಹೇಳಿ ಜೈನ ಧರ್ಮ ಘೋಷಣೆ ಮಾಡಿದ್ರೆ, ದಯವಿಲ್ಲದ ಧರ್ಮ ದೇವದಯ, ದಯವಿರಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ. ಆದ್ರಿಂದ ಕೊಲ್ಲೆನಯ್ಯ ಪ್ರಾಣಿಗಳ ಮೆಲ್ಲೆನಯ್ಯ ಬಾಯಿಚ್ಛೆಗೆ, ಬಸವಣ್ಣವರು ಅದನ್ನು ಸ್ಪಷ್ಟವಾಗಿ ಹೇಳ್ತಾರೆ, ಕೊಲ್ಲೋದಿಲ್ಲ ನಾನು, ಬಾಯಿಚ್ಛೆಗೆ ಮಾಂಸ ತಿನ್ನೋದಿಲ್ಲ ಅನ್ನುವಂತಹ ಮಾತನ್ನು ಹೇಳ್ತಾರೆ. ಹಾಗಾಗಿ ಅಲ್ಲಿ ಆವಾಗ ಕೊಲ್ತಿರ್ಲಿಲ್ಲ ಅವರು, ಸತ್ತ ಪ್ರಾಣಿಗಳ ಚರ್ಮವನ್ನು ಸುಲಿದು ಅದರಿಂದ ಬೇರೆ ಬೇರೆ ಪದಾರ್ಥಗಳನ್ನು ತಯಾರು ಮಾಡ್ತಿದ್ರು, ಪಾದರಕ್ಷೆ ಮಾಡ್ತಿದ್ರು, ಇಲ್ಲ ಈ ಏನು ಚರ್ಮವಾದ್ಯಗಳನ್ನು ಮಾಡ್ತಾ ಇದ್ರು. ಆದ್ರಿಂದ ಅವರು ಮಾಡೋ ಕೆಲಸ ಒಳ್ಳೇದೇ, ಅದು ಸ್ವಚ್ಛತೆ ಆಯ್ತು. ಅದರಲ್ಲಿ ಆರೋಗ್ಯವಂತ ಇದ್ರೆ ಅದರ ಮಾಂಸ ತಿಂತಿದ್ರು, ಇಲ್ಲದೆ ಹೋದ್ರೆ ತಿಂತಿರ್ಲಿಲ್ಲ. ಅದು ಭಕ್ತಿ ಮಾರ್ಗಕ್ಕೆ ಬಂದ್ಮೇಲೆ, ಲಿಂಗಾಯತ ಧರ್ಮ ದೀಕ್ಷೆ ತಗೊಂಡ್ಮೇಲೆ ಯಾರೂ ಮಾಂಸ ತಿನ್ನಲ್ಲ. ಹರಳೈನವ್ರು ಇರ್ಬೋದು, ಮಾದಾರ ಚೆನ್ನೈನವ್ರು ಇರ್ಬೋದು, ಡೋಹರ ಕಕ್ಕೈನವರು, ಮಾದಾರ ಧೂಳೈನವರು, ಯಾರು ಕೂಡ ಮಾಂಸಾಹಾರಿಗಳಲ್ಲ ಶರಣರು. ಮಾಂಸಾಹಾರಿಗಳ ಇದ್ರೆ ಅವರು ಈ ಕೆಲವರು ತೆಲುಗು ಜುಮ್ಮಯ್ಯ, ಆಮೇಲೆ ಈಗ ಏನೋ ಕೆಲವರೆಲ್ಲ ಬರೀತಾರೆ ಬೇಟೆ ಆಡ್ತಿದ್ರು, ಅವ್ರಿಗೂ ದೇವರು ಹೊಲ್ದಿದ್ದ, ಅದು ಮೊದಲ ವೃತ್ತಿ ಅಷ್ಟೇ. ಅದು ಶರಣ ಮಾರ್ಗಕ್ಕೆ ಬರ್ತಕ್ಕಂತಹ ಮೊದಲು ಪೂರ್ವದಲ್ಲಿ ಅವ್ರು ಬೇಟೆ ಆಡ್ತಿದ್ದಿರಬಹುದು, ಆದ್ರೆ ಆಮೇಲೆ ಅವರು ವೃತ್ತಿಯನ್ನು ಬದಲಾಯಿಸ್ಕೊಂಡಿದ್ದಾರೆ. ಕಾಯಿಕ ವೃತ್ತಿಯನ್ನ, ವೃತ್ತಿಯನ್ನ ಬೇರೆ ಕಾಯಿಕವಾಗಿ ಮಾಡಿಕೊಂಡು ಅವರು ಪರಮಾತ್ಮನ ಒಲುಮೆಯನ್ನ, ಶರಣರ ಸಂಘವನ್ನ ಪಡ್ಕೊಂಡಿದ್ದಾರೆ. ಆದ್ರಿಂದ ಹೊಲಗೇರಿ ಅಂತ ನೀವೇನ್ ಹೇಳ್ತೀರಲ್ಲಪ್ಪ, ಬಸವಣ್ಣವ್ರು ಮೇಲ್ ಜನಾಂಗಕ್ಕೆ ಇದನ್ನ ಸವಾಲ್ ಹಾಕಿರ್ತಕ್ಕಂಥದ್ದು ಈ ವಚನ. ಶಿವಾಲಯ ಎಲ್ಲಿ ಕಟ್ತೀರಿ? ಭೂಮಿ ಬಿಟ್ಟು ಬೇರೆ ಮೇಲ್ ಕಟ್ಟಕ್ ಬರ್ತದ? ಒಂದ್ 2-3 ಅಡಿ ಅಂತರದಲ್ಲಿ ಭೂಮಿಗೆ ತಾಕಲಾರ್ದಂಗೆ ಶಿವಾಲಯ ಕಟ್ಟಕ್ ಆಗತ್ತಾ ನಿಮಗೆ? ಆಗಲ್ಲ. ಮತ್ತೆ ಆ ಭೂಮಿ ಮೇಲೆ ಇರೋದು ಏನು? ಹೊಲಗೇರಿ ಮತ್ತು ಶಿವಾಲಯ. ಅದನ್ನೇ ಸರ್ವಜ್ಞ ಮುಂದೆ ತನ್ನ ಭಾಷೆಯಲ್ಲಿ ತನ್ನ ಛಂದಸ್ಸಿನಲ್ಲಿ ಹೇಳ್ತಾನೆ, ನಡೆಯುವುದೊಂದೇ ಭೂಮಿ, ಕುಡಿಯುವುದೊಂದೇ ನೀರು, ಸುಡುವಗ್ನಿ ಒಂದೇ ಇರುತ್ತಿರಲು ಕುಲಗೋತ್ರ ನಡುವೆ ಎತ್ತಣದು ಸರ್ವಜ್ಞ. ಆದ್ದರಿಂದ ಯಾವುದೇ ಕಾರಣಕ್ಕೂ ಕೂಡ ಜಾತಿ ಭೇದವನ್ನು ಮಾಡಬಾರ್ದು. ನೆಲನೊಂದೇ ಹೊಲಗೇರಿ ಶಿವಾಲಯಕ್ಕೆ, ಜಲವೊಂದೇ ಶೌಚ ಅಚಮನಕ್ಕೆ. ಶೌಚ ಅಂದ್ರೆ ಗೊತ್ತಾಯ್ತು ನಿಮಗೆ, ಸ್ವಚ್ಛತೆ ಮಾಡ್ಕೊಳ್ಳೋದು, ಸ್ನಾನ ಮಾಡೋದು, ಇದೆಲ್ಲ ಶೌಚ ಅಂತ ಇಟ್ಕೊಳ್ಳಿ. ಅಚಮನ ಅಂದ್ರೆ ಬಾಯಿ ಮುಕ್ಕಳಿಸೋದು, ಆಮೇಲೆ ಕುಡಿಯೋದು, ಒಟ್ಟು ಬಳಸೋಣ. ಎಲ್ಲ ನೀರು ಒಂದೇ ಅಪ್ಪ. ಈಗ ನೀರು ಬೇರೆ ಆಗಿರ್ಬೋದು, ಕಂಪನಿ ಬೇರೆ ಇರ್ಬೋದು, ಬಿಸ್ಲೇರಿ ಬೇರೆ, ಇನ್ನೊಂದು ಕೆಂಟ್ ಬೇರೆ, ಅಕ್ವಾಗಾರ್ಡ್ ಬೇರೆ ನೀವು ಮಾಡ್ಕೊಂಡಿದ್ದೀರಿ ಈಗ. ಯಾಕಂದ್ರೆ ನೀರು ಕುಲ್ಗೆಡಿಸ್ಬಿಟ್ಟು ಮಳೆ ನೀರನ್ನೆಲ್ಲ ಬಿಟ್ಬಿಡೋದು ಸಮುದ್ರಕ್ಕೆ, ಆಮೇಲೆ ಬೋರ್ವೆಲ್ ಕೊರ್ಕೊಂಡು ಭೂಮಿಯಲ್ಲಿರ್ತಕ್ಕಂಥ ಲವಣ ಯುಕ್ತ ನೀರು ಕುಡಿತಾ ಇರೋ ಈಗಿನ ಕಾಲದ ದುರಂತ ಅದು. ಆದ್ರೆ ನಮ್ಮ ಮನೆಯಲ್ಲಿ ಆ ದುರಂತ ಇಲ್ಲ. ಇಲ್ಲಿ ಕುಡಿಯೋದಕ್ಕೆ, ಬಳಸೋದಕ್ಕೆ, ಅಂದ್ರೆ ಅಡಿಗೆಗೆ ಕುಡಿಯೋದಕ್ಕೆ ಶುದ್ಧವಾದ ಮಳೆ ನೀರನ್ನೇ ಬಳಸುವಂತಕ್ಕಂಥದ್ದು 11 ವರ್ಷಗಳಿಂದ ನಿರಂತರವಾಗಿ, ಅಲ್ಲ 14 ವರ್ಷಗಳಿಂದ, 11ನೇ ಇಸ್ವಿಯಲ್ಲಿ ಶುರುವಾಯಿತು, 14 ವರ್ಷಗಳಿಂದ ಇದನ್ನ ನಾವು ಮಾಡ್ಕೊಂತ ಬಂದಿದ್ದೀವಿ. ಅದಕ್ಕೆ ಜಲ ಒಂದೇ ಅಪ್ಪ. ಆವಾಗಿನ ಕಾಲಕ್ಕೆ, ಬಸವಣ್ಣವ್ರ ಕಾಲಕ್ಕೆ ಜಲಮಾಲಿನ್ಯ ಇರಲಿಲ್ಲ. ಆಮೇಲೆ ಬೋರ್ವೆಲ್ ಸಿಸ್ಟಮೇ ಇರಲಿಲ್ಲ. ಬೋರ್ವೆಲ್ ಸಿಸ್ಟಮ್ ಬಂದು ಈಗ ಒಂದು 70 ವರ್ಷ ಆಗಿರ್ಬೋದು ಅಷ್ಟೇ. 70 ವರ್ಷನೂ ಇಲ್ಲ, ಒಂದು 50-60 ವರ್ಷ ಆಗಿರ್ಬೋದು ನಮ್ಮ ಭಾರತಕ್ಕೆ ಬಂದು, ಅಂದ್ರೆ ಕರ್ನಾಟಕಕ್ಕೆ ಬಂದು, ತಮಿಳ್ನಾಡಿಗೆ ಬಂದು, ದಕ್ಷಿಣ ಭಾರತಕ್ಕೆ ಬಂದು ಅಷ್ಟೇ. ಇಲ್ಲೇ ಹೋದ್ರೆ ಆ ಬೋರ್ವೆಲ್ ಸಿಸ್ಟಮ್ ಇರಲಿಲ್ಲ. ಅವಾಗೆಲ್ಲ ಬಾವಿಗಳೇ ಇರ್ತಿದ್ವು, ಜನಸಂಖ್ಯೆನೂ ಕಡಿಮೆ ಇತ್ತು ಅವಾಗ. ಮತ್ತೆ ಆಲಸ್ಯಗಳ ಇರ್ಲಿಲ್ಲ ಆ ಜನ. ಇವಾಗ ಪ್ರತಿಯೊಂದು ಮನೆಗೂ ಬೋರ್ ಹಾಕ್ಬೇಕು ಅಂತೀವಿ ನಾವು. ಬಹಳ ಕೆಟ್ಟದ್ದು ಅದು ಭೂಮಿಗೆ. ಭೂಮಿ ತಾಪಮಾನ ಹೆಚ್ಚು ಮಾಡಕ್ಕೆ ಬೋರ್ವೆಲ್ ಕೂಡ ಕಾರಣ ಆಗಿದೆ. ಅದಕ್ಕೆ ಈಗ ಕೊರ್ದಿರೋ ಬೋರ್ವೆಲ್ಗಳಿಗಾದ್ರೂ ಜಲ ಮರುಪೂರಣ ಮಾಡಿ. ಈಗ ಫೇಲ್ ಆಗಿದೆ ಅಂತ ತಿಳ್ಕೊಂಡು ಬಿಟ್ಟು ಬಿಡಬೇಡಿ. ಅದರ ಸುತ್ತಮುತ್ತ ಅದ ಹಿಂಗಗುಂಡಿ ಮಾಡಿಬಿಟ್ಟು ಒಂದು 5-6 ವರ್ಷ ಅದು ಚೆನ್ನಾಗಿ ನೀರು ಹಿಂಗ್ತಪ್ಪ ಅಂದ್ರೆ, ನಿಮ್ಮ ಹೊಲದಲ್ಲಿ ಬಿದ್ದದ್ದು, ಮನೆ ಮೇಲೆ ಬಿದ್ದದ್ದು ಅದು ಹಿಂಗ್ತಿತ್ತು ಅಂದ್ರೆ ಮತ್ತೆ ಅದು ಮರುಪೂರ್ಣ ಆಗುತ್ತೆ, ರೀಚಾರ್ಜ್ ಆಗುತ್ತೆ, ಅದು ಉಪಯೋಗಕ್ಕೆ ಬರುತ್ತೆ. ಅದನ್ನ ಓಪನ್ ಕೊಳವೆ ಬಿಟ್ಬಿಟ್ಟು ಅದಕ್ಕೆ ಪೈಪು ಇಳಿಸ್ಲಾರ್ದೇನೆ, ಮುಚ್ಚಲಾರ್ದೇನೆ ಎಷ್ಟೋ ಮಕ್ಕಳು ಬಿದ್ದು ಇವಾಗೆಲ್ಲ ತೊಂದರೆಗಳಾಗಿದ್ದೆಲ್ಲ ನೋಡಿದ್ದೀರ ನೀವು. ಅದನ್ನ ಮುಚ್ಚಬೇಕು ಅಥವಾ ಅದಕ್ಕೆ ಸುತ್ತ ಹಿಂಗಗುಂಡಿ ಮಾಡಿ ಮಕ್ಕಳು ಅದ್ರೊಳಗಡೆ ಇಳಿಲಾರ್ದಂಗೆ ಮಾಡಬೇಕು. ಆಮೇಲೆ ಪೈಪು ಕಡ್ಡಾಯವಾಗಿ ಅದನ್ನ ಉಪಯೋಗಿಸದೆ ಹೋದ್ರೆ ಒಂದು ಪೈಪ್ ಹಾಕ್ಬಿಟ್ಟು ಅದ್ರ ಮೇಲ್ಗಡೆ ಕ್ಯಾಪ್ ಹಾಕ್ಬಿಡ್ಬೇಕು, ಮುಚ್ಚಳ ಹಾಕ್ಬಿಡ್ಬೇಕು. ಆವಾಗ ಮಕ್ಳಿಗೆ ಗೊತ್ತಾಗುತ್ತೆ, ಇದು ಬೋರ್ವೆಲ್ ಇದೆ, ಇಲ್ಲಿ ನಾವು ಹೋಗ್ಬಾರ್ದು ಅಂತ ಹೇಳಿ. ನೆಲಮಟ್ಟಕ್ಕೆ ಇದ್ಬಿಟ್ರೆ ಮಕ್ಳು ಆಟ ಆಡ್ಕೊಂತ ಹೋಗ್ತವೆ. ಚಿಕ್ಕ ಮಕ್ಳು ಬಿದ್ದರೆ ನೂರಾರು ಅಡಿ ಕೆಳಗೆ ಹೋದ್ರೆ ಎಷ್ಟೋ ಸತ್ತು ಹೋಗಿದಾವ ಮಕ್ಕಳು. ಆದ್ರಿಂದ ಆಗಿನ ಕಾಲದಲ್ಲಿ ಈ ಸಮಸ್ಯೆ ಇರಲಿಲ್ಲ. ಅದಕ್ಕೆ ಹೇಳಿದ್ದಾರೆ, ಈಗ ಜಲ ಒಂದೇ ಅಂತ ಹೇಳಕ್ಕಾಗಲ್ಲ. ಈ ಕುಡಿಯೋ ನೀರು ಬೇರೆ, ಸ್ನಾನದ ನೀರು ಬೇರೆ, ಹಿಂಗೆಲ್ಲ ಬಳಸೋದು ಗಿಳ್ಸೋದೆಲ್ಲ ಬೇರೆ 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 ಮಾಡ್ಕೊಂಡು ಇವತ್ತಿನ ಕಾಲ ಬೇರೆ ಆಗಿದೆ. ಆದ್ರೆ ಬಸವಣ್ಣವ್ರ ಕಾಲಕ್ಕೆ ನೀರು ಚೆನ್ನಾಗಿತ್ತು, ಜಲ ಒಂದೇ ಶೌಚ ಆಚಮನಕ್ಕೆ.
ಕುಲ ಒಂದೇ ತನ್ನ ತಾನು ಅರಿದವಂಗೆ. ತನ್ನನ್ನು ತಾನು ಯಾರು ಅರ್ಥ ಮಾಡ್ಕೊಂಡಿದ್ದಾನೆ, ಸೃಷ್ಟಿಕ್ರಿಯೆಯನ್ನು ಯಾರು ಅರ್ಥ ಮಾಡ್ಕೊಂಡಿದ್ದಾನೆ, ಅವನಿಗೆ ಕುಲಭೇದ ಅನ್ನುವಂಥದ್ದು ಇರಲ್ಲ. ಕುಲ ಒಂದೇ, ಅವನಿಗೆ ಒಂದೇ ಕುಲ. ಜಾತಿ ಎರಡು ಇರ್ಬೋದು, ಹೆಣ್ಣು ಗಂಡು. ಅದು ಪ್ರಕೃತಿ ತನ್ನ ಕ್ರಿಯೆಯನ್ನು ಮಾಡ್ಕೊಳ್ಳೋದಕ್ಕಾಗಿ, ಸೃಷ್ಟಿಕ್ರಿಯೆಯನ್ನು ಮುಂದುವರಿಸೋದಕ್ಕಾಗಿ ಆ ರೀತಿ ಮಾಡಿದೆ ಅಷ್ಟೇ ಹೊರತು ಅಲ್ಲಿ ಹೆಣ್ಣು ಕೀಳು ಗಂಡು ಮೇಲು ಅಂತ ಅಲ್ಲ. ಅದು ಪ್ರಕೃತಿ ನಿಯಮ. ಆವಾಗ ಈಗಂತೂ ಹೆಣ್ಮಕ್ಳು ಇನ್ನೂ ಚೆನ್ನಾಗಿ ಮುಂದೆ ಹೋಗ್ತಿದ್ದಾರೆ. ಇವಾಗ ಮಿಲಿಟ್ರಿ ತಗೊಳ್ಳಿ, ಏರ್ಫೋರ್ಸ್ ತಗೊಳ್ಳಿ, ನೇವಿ ತಗೊಳ್ಳಿ, ಎಲ್ಲದರಲ್ಲೂ ಕೂಡ ಅವ್ರು ಬಹಳ ಮುಂದಿದ್ದಾರೆ ಇವಾಗ ಅವಕಾಶ ಕೊಟ್ಟಿದ್ದಕ್ಕೆ. ಆಮೇಲೆ ಶರೀರ ಗಟ್ಟಿ ಮಾಡ್ಕೊಳ್ತಾರೆ ಅವರು. ಹಿಂದೆ ಬರೇ ಮದುವೆ ಆಗೋದು, ಮಕ್ಕಳು ಹಡಿಯೋದು ಒಂದೇ ಹೆಣ್ಣನ್ನ ಕಾರ್ಯ ಅಂತ ತಿಳ್ಕೊಂಬಿಟ್ಟಿದ್ರು, ಆವಾಗಲೇ ಸಾರ್ಥಕ ಅಂತ ಹೇಳಿ. ಅದು ಏನು ಹೆಣ್ಣು ಅಂತಂದ್ರೆ ಒಂದು ವಸ್ತು ತರ ಧಾರೆ ಹರ್ಕೊಡೋದು, ಈ ತರ ಎಲ್ಲ ಮಾಡ್ತಾ ಇದ್ರು. ಆದ್ರೆ ವಾಸ್ತವಿಕವಾಗಿ ಇವತ್ತು ಹೆಣ್ಣು ಗಂಡಿಗೆ ಭೇದ ತುಂಬಾ ಕಡಿಮೆ ಆಗಿದೆ. ಮತ್ತು ಇನ್ಮೇಲಂತೂ 29ರಿಂದ ಹೆಣ್ಮಕ್ಳಿಗೆ 33%, 33% ಪಾರ್ಲಿಮೆಂಟಲ್ಲಿ ಅವಕಾಶ ಸಿಕ್ತು. ವಿಧಾನಸೌಧದಲ್ಲಿ ಪಾರ್ಲಿಮೆಂಟಲ್ಲಿ 33 ಮೀಸಲಾತಿ ಸಿಕ್ತು. ಅವರು ಬಹಳ ಜನ ಶಾಸಕರಾಗ್ತಾರೆ, ಸಾವಿರಾರು ಜನ, ನೂರಾರು ಜನ, ಸಾವಿರಾರು ಜನ MPಗಳು, MLAಗಳಾಗ್ಬಿಡ್ತಾರೆ. ಆದ್ರಿಂದ ಹೆಣ್ಮಕ್ಳ ಕೈಗೆ ರಾಜ್ಯ ಸಿಕ್ಕರೆ ಇಷ್ಟೊಂದು ಭ್ರಷ್ಟಾಚಾರ ಆಗಲ್ಲ ಅಂತ ಕಾಣುತ್ತೆ. ನೋಡೋಣ, ದೇವ್ರ ಇಚ್ಛೆ ಏನಿದೆ. ಅದಕ್ಕೆ ಈಗ ನೇಪಾಳದವರು ಹೆಣ್ಮಕ್ಳನ್ನೇ ಆರಿಸ್ಕೊಂಡಿದ್ದಾರೆ ಅವರು. ನಿವೃತ್ತ ನ್ಯಾಯಮೂರ್ತಿ ಅವರು ಸುಶೀಲಾ ಕರ್ಕಿ ಅಂತ ಹೇಳಿ ಅವ್ರನ್ನೇ ಆರಿಸ್ಕೊಂಡಿದ್ದಾರೆ. ಯುವಕರೆಲ್ಲ ಆನ್ಲೈನಲ್ಲಿ ವೋಟಿಂಗ್ ಮಾಡಿ ಅವ್ರನ್ನ ಆಯ್ಕೆ ಮಾಡಿ ಪ್ರಧಾನಮಂತ್ರಿ ಮಾಡಿದ್ದಾರೆ. ಇಂಟರಿಮ್ ಪ್ರೈಮ್ ಮಿನಿಸ್ಟರ್ ಮಧ್ಯ ಅವಧಿಗೆ ಚುನಾವಣೆ ಆಗೋ ತನಕ. ಮುಂದೆ ಪ್ರಾಯಶಃ ಚುನಾವಣೆಯಲ್ಲಿ ಅವ್ರನ್ನೇ ಗೆಲ್ಲಿಸ್ತಾರೆ. ಹಿಂಗೆ ಅಂದ್ರೆ ಹೆಣ್ಣು ಅಂದ್ರೆ ಕೀಳಲ್ಲ, ಆಮೇಲೆ ಗಂಡು ಅಂದ್ರೆ ಶ್ರೇಷ್ಠ ಅಲ್ಲ, ಅದು ಪ್ರಕೃತಿಯ ನಿಯಮ ಅಷ್ಟೇನೆ. ಆತ್ಮ ಸುಳಿವ, ನಡುವೆ ಸುಳಿವ ಆತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ. ಆವಾಗ ಇನ್ನೇನ್ ಭೇದ ಮಾಡ್ತೀರಾ? ಆದ್ರಿಂದ ಕುಲ ಅನ್ನುವಂಥದ್ದು ಒಂದೇ ಇರುತ್ತೆ, ಜಾತಿ ಅನ್ನೋದು ಎರಡಿರುತ್ತೆ. ಒಂದ್ ವೇಳೆ ಹಂಗೂ ಶರಣರಲ್ಲಿ ಹುಡ್ಕಾಡಿದ್ರೆ ಕುಲ ಎರಡು ಸಿಗ್ತವೆ, ಭಕ್ತ ಮತ್ತು ಭವಿ. ಅದು ಏನು ಭೇದ ಮಾಡಲ್ಲ. ಕೆಲವು ಸಾರಿ ಭಕ್ತನಲ್ಲೂ ಕೂಡ ಭವಿ ಕುಲ ಭವಿ ಗುಣಗಳಿರ್ಬೋದು, ಭವಿಯಲ್ಲೂ ಕೂಡ ಭಕ್ತತನ ಇರ್ಬೋದು. ಲಿಂಗ ಕಟ್ಟದೇ ಇದ್ರು ಅವನಲ್ಲೂ ಭಕ್ತಿ ಗುಣಗಳಿರ್ಬೋದು. ಆದ್ರಿಂದ ಅದು ಗೆರೆ ಕೊರದಂಗೆ ನಿರ್ಣಯ ಮಾಡಲಿಕ್ಕೆ ಸಾಧ್ಯವಿಲ್ಲ. ಆಮೇಲೆ ಕೊನೆಯದಾಗಿ ಹೇಳ್ತಾರೆ, ಫಲ ಒಂದೇ ಷಡುದರ್ಶನ ಮುಕ್ತಿಗೆ. ಅದು ಅಂದ್ರೆ ಷಡುದರ್ಶನಗಳು ಅದ್ರ ಬಗ್ಗೆ ತಿಳ್ಕೊಂಡ್ರೆ ಕೂಡಲ ಸಂಗಮ ದೇವ ನಿಲವಂದೇ ತನ್ನ ತಾನು ನಿಮ್ಮ ನರಿದವಂಗೆ. ನಿಲವು ಅಂದ್ರೆ ಅಭಿಪ್ರಾಯ, ಒಪಿನಿಯನ್ ಅಂತಿರಲ್ಲ ನೀವು ಅದು.
ಬಸವಣ್ಣನವರು ಕಟ್ಟಿದ ಅನುಭವ ಮಂಟಪಕ್ಕೂ ಈಗಿನ ಪಾರ್ಲಿಮೆಂಟ್ಗೂ ವ್ಯತ್ಯಾಸ ಇಲ್ಲಿರೋದು. ಅನುಭವ ಮಂಟಪದಲ್ಲಿ ಒಂದೇ ನಿಲುವಿರ್ತಕ್ಕಂಥ ನೂರಾರು ಜನ, ಸಾವಿರಾರು ಜನ ವಾಸ ಮಾಡ್ತಾ ಇದ್ರು, ಕೂಡ್ತಾ ಇದ್ರು, ಅಲ್ಲಿ ಗಲಾಟೆ ಆಗ್ತಿರ್ಲಿಲ್ಲ. ಇಲ್ಲಿ ಉದ್ದೇಶಪೂರ್ವಕವಾಗಿ ಗಲಾಟೆ ಮಾಡ್ತಾರೆ. ಒಳ್ಳೆ ಕೆಲಸ ಮಾಡಿದ್ರು ಕೂಡ ಗಲಾಟೆ ಮಾಡ್ತಾರೆ. ಕಾರಣ ಏನು? ಅಲ್ಲಿ ಪ್ರಧಾನ ಪರಮಾತ್ಮನ ಒಲುಮೆ ಅಲ್ಲ, ಅಧಿಕಾರ ಪ್ರಾಪ್ತಿ. ಕುರ್ಚಿ ಪಡ್ಕೊಳ್ಳೋದು, ಹೆಂಗಾರು ಮಾಡಿ ಸುಳ್ಳು ಹೇಳಿ ಏನಾದ್ರೂ ಮಾಡಿ ಕುರ್ಚಿ ತಗೋಬೇಕು ಅನ್ನೋದು ಪ್ರಯತ್ನ. ಆದ್ರೆ ಈಗ ಜನ ಜಾಣರಾಗಿದ್ದಾರೆ. ಈಗ ಹಿಂದಿನ ತರ ಈಗ ಒಂದು 40-50 ವರ್ಷಗಳ ಹಿಂದೆ ಇದ್ದ ಭಾರತ ಅಲ್ಲ ಈಗ. ಆದ್ರಿಂದ ಈಗ ಬಹಳ ಎಚ್ಚೆತ್ತ ಭಾರತ, ಎಚ್ಚರಗೊಳ್ತಾ ಇರ್ತಕ್ಕಂಥ ಭಾರತ, ಎಚ್ಚೆತ್ತ ಭಾರತ. ಅದಕ್ಕೆ ರಾಜಕಾರಣಿಗಳು ಕೂಡ ಪಾಠ ಕಲಿಬೇಕು. ಸುಮ್ಮನೆ ಏನೋ ಸಣ್ಣ ಹುಡುಗರ ತರ, ಕಾಲೇಜ್ ಹುಡುಗರ ತರ ಗಲಾಟೆ ಮಾಡಿ ಮಾಡಿ ಸಂಸತ್ತನ್ನು ಕೆಡಿಸಿದ್ರೆ ಇನ್ನೂ ನಷ್ಟ ಅನುಭವಿಸ್ತೀರ ಮುಂದಿನ ಚುನಾವಣೆಗಳಲ್ಲಿ. ಅದನ್ನ ಪ್ರತಿಯೊಬ್ಬರು ಅರ್ಥ ಮಾಡ್ಕೋಬೇಕು. ಆದ್ರಿಂದ ದೇಶದ ದೃಷ್ಟಿಯಿಂದ, ದೇಶದ ಹಿತದೃಷ್ಟಿಯಿಂದ, ಪ್ರಜೆಗಳ ಹಿತದೃಷ್ಟಿಯಿಂದ ಸತ್ಯ ಮಾರ್ಗದಲ್ಲಿ ನಡಿಬೇಕು. ಭಿನ್ನಾಭಿಪ್ರಾಯಗಳಿರ್ತವೆ ಇಲ್ಲಿ, ಆದ್ರೆ ಸತ್ಯ ಮಾರ್ಗ ಒಂದೇ ಇರ್ತದ, ಅಲ್ಲಿ ಭಿನ್ನಾಭಿಪ್ರಾಯ ಇರೋದಿಲ್ಲ. ಒಳ್ಳೇದ್ ಮಾಡ್ಬೇಕು, ಎಲ್ಲರಿಗೂ ಹಿತ ಬಯಸ್ಬೇಕು ಅಂತಕ್ಕಂಥದ್ದು ಒಂದೇ ಇರ್ತದ. ಅಂತಹ ಒಂದು ಪದ್ಧತಿಯನ್ನ ಎಲ್ಲರೂ ರೂಢಿಸ್ಕೊಳ್ಳೋಣ, ಒಂದೇ ನಿಲುವನ್ನ ರೂಢಿಸ್ಕೊಳ್ಳೋಣ, ಭಕ್ತಿ ನಿಲುವನ್ನ ನಾವೆಲ್ಲ ಅರ್ಥ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.